ನಮ್ಮ ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ. ಶಾಸಕರು ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಕಲ್ಲುಪಲ್ಲಿ ಪ್ರಕಾಶ್. ಕೋಲಾರ ಮುಳಬಾಗಿಲು ತಾಲೂಕಿನ ಹಾಲು ಒಕ್ಕೂಟ ಚುನಾವಣೆಯಲ್ಲಿ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸುತ್ತಿದ್ದು, ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಪ್ತ ಕಲ್ಲುಪಲ್ಲಿ ಪ್ರಕಾಶ್ ಇಂದು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲ್ಲುಪಲ್ಲಿ ಪ್ರಕಾಶ್, ಮೊದಲೇ ನಮಗೆ ಸ್ಥಾನ ಬಿಟ್ಟುಕೊಡುವುದಾಗಿ ಹೇಳಿದ್ರು. ಜೆಡಿಎಸ್ ಮುಖಂಡರು ಮತ್ತು ಶಾಸಕರು ವಿಧಾನಸಭಾ ಚುನಾವಣೆಯಲ್ಲಿ ತೋರಿದ ಕಾಳಜಿ ಇಂದು ತೋರುತ್ತಿಲ್ಲ. ಬೆಂಗಳೂರಿನಲ್ಲಿ ಕುಳಿತುಕೊಂಡು ಸ್ಥಳೀಯ ತೀರ್ಮಾನಗಳನ್ನು ಕೈಗೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ರು. ಒಂದು ಬಾರಿಯೂ ಚುನಾವಣೆ ಕುರಿತು ನಮ್ಮ ಬಳಿ ಚರ್ಚಿಸಿಲ್ಲ. ಅವಕಾಶ ವಂಚಿತರಿಗೆ ಅವಕಾಶ ದೊರೆಯಬೇಕು ಮತ್ತು ಆಡಳಿತ ಒಂದೇ ಕಡೆ ಕೇಂದ್ರೀಕೃತವಾಗಬಾರದು. ಶಾಸಕರ ಗೆಲುವಿನಲ್ಲಿ ಪ್ರಮುಖರಾದವರಿಗೆ ಅವಕಾಶಗಳು ದೊರೆಯಬೇಕೆಂದರು. ಕಾಡೇನಹಳ್ಳಿ ನಾಗರಾಜ್ ರವರು ಈಗಾಗಲೇ ನಾಲ್ಕು ಬಾರಿ ಹಾಲು ಒಕ್ಕೂಟಕ್ಕೆ ಚುನಾಯಿತರಾಗಿದ್ದು, ಈಗಲೂ ಅವರೇ ಮುಂದುವರಿಯಬೇಕೆಂದ್ರೆ ಹೇಗೆ? ಬೇರೆಯವರಿಗೆ ಮತ್ತು ದುಡಿದವರಿಗೆ ಎಂದೂ ಅವಕಾಶ ದೊರೆಯುವುದು. ಅಂದು ಸಚಿವರಾಗಿದ್ದ ಆಲಂಗೂರು ಶ್ರೀನಿವಾಸ್ ರವರು ಇವರನ್ನ ಗುರುತಿಸಿ ಅಭ್ಯರ್ಥಿಯನ್ನಾಗಿ ಮಾಡದೆ ಅವರ ಕುಟುಂಬದವರನ್ನು ನಿಲ್ಲಿಸಿದ್ರೆ ಅವರು ವಂಚಿತರಾಗುತ್ತಿದ್ರು. ಅವನ್ನೆಲ್ಲ ಮರುಕಳಿಸುವಂತೆ ಮಾಡಿ ನಮ್ಮಂತಹವರನ್ನು ಬೆಳೆಸಬಹುದಾಗಿತ್ತು ಎಂದರು. ಈ ಸಂದರ್ಭದಲ್ಲಿ ಆವನಿ ನಾಗಭೂಷಣ್ ಬಾಬು, ನಿರ್ದೇಶಕರಾದ ವಿಶ್ವನಾಥ್ ರೆಡ್ಡಿ, ಸೊನ್ನವಾಡಿ ರಘು, ಅಚ್ಚಂಪಲ್ಲಿ ಸೀನಾ, ಚಿನ್ನಪಲ್ಲಿ ರವಿ, ಕಾದ್ಲಿಪುರ ಶಂಕರ್, ನಾಗಭೂಷಣ್, ನಾರಾಯಣ್, ವೆಂಕಟರಾಮ್, ವೆಂಕಟೇಶ್, ಕಲ್ಲುಪಲ್ಲಿ ಸತೀಶ್, ಬಾಬು, ಶೇಖರ್ ಮುಂತಾದವರು ಹಾಗೂ ಹಿತೈಷಿಗಳು ಹಾಜರಿದ್ದರು.
ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕಾಗೋದಿಲ್ಲ ಅದು ಕೂಡ ಒಂದು ನನ್ನ ವಿಶ್ವಾಸನೇ ಇದೆ. ಯಾಕಂದರೆ ನನಗೊಂದು ಅವ್ರ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಅನ್ನೋದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದ್ರು ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ನಿದ್ದೆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.
ನಿಮ್ಮ ಹೆಸರು ಯಾವರು?
ನನ್ನ ಹೆಸರು ಕಲ್ಪಲ್ಲಿ ಪ್ರಕಾಶ್ ಅಂತ. ಸರಿ, ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡಿಸಿದ್ರೆ ಶಾಸಕರು ನಾನು ಬೆಂಬಲ ಕೇಳೋಕ್ಕಾಗಲ್ವಲ್ಲ?
ನೀವು ಕೇಳಿಲ್ವ ಸರ್?
ನಾನು ಕೇಳಿಲ್ಲ. ನಾನು ಅವ್ರು ದುಡ್ದಿದ್ದೆ, ಅವರೇ ಕರ್ಸಿ ಮಾತಾಡ್ಬೋದಾಗಿತ್ತು. ನನ್ನ ನಾನು ಕರ್ಸಿ ಮಾತಾಡಿಲ್ಲ. ಅವ್ರಾಗ ಅಷ್ಟೇ ಅವರವರ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಸರ್, ಮಾತಾಡಿದ್ರೆ ಇನಾನಿಮಸ್ ಆರಾಮಾಗಿ ಆಗ್ತಾ ಇತ್ತಲ್ಲ.
ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದಿತ್ತಲ್ವಾ? ತಾಲೂಕಿನ ದಣಿಗಳು ಅವರೇ ಅಲ್ವಾ? ಕರ್ಸ್ಬೋದಾಗಿತ್ತಲ್ವಾ? ಅವ್ರ ಚುನಾವಣೆಗಿದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ. ತಾಲೂಕಿನ ಚುನಾವಣೆ ಅಲ್ವಾ? ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ, ಅವ್ರು ಕರ್ಸ್ಲಿಲ್ಲ. ಅವರೇ ಕುತ್ಕೊಂಡು ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಒಂದು ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗಬೇಕು? ಅದು ಶಾಸಕರವರು ಅವ್ರು ತಿಳ್ಕೊಬೇಕು.
ಬ್ಯಾಕ್ವರ್ಡ್ ಕ್ಲಾಸ್ ಸಿಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇದೆ.
ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ, ಅವಕಾಶ ಎಲ್ರಿಗೂ ಸಿಗಬೇಕು ಅಂತ. ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ, ಅಧಿಕಾರ ಅನ್ನೋದು ಬೇಗ ಎಲ್ರಿಗೂ ಹೋಗ್ತಾ ಇರ್ಬೇಕು, ಬರ್ತಾರೆ, ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ.
ಅಲ್ಲ, ಅದು ಬೇಡಿಕೆ ನಿಮ್ಗಿತ್ತು ಅಂತ
ಬೇಡಿಕೆ ನನ್ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ, ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿರೋ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕಾನಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ನಾ ಇಪ್ಪತ್ತು ವರ್ಷದಿಂದ ಅದರಲ್ಲೇ ಇದ್ದಾರೆ. ಬಹುಶಃ ಅವ್ರು ನಲವತ್ತೈದು ವರ್ಷ, ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಅದ್ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ಆಲಂಗೂರು ದಿವಂಗತ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರ್ಲಿಲ್ಲ. ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು, ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ, ನನಗೆ ದುಡ್ದಿರೋಂಥವ್ರಿಗೊಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ? ಇನ್ನೊಬ್ರಿಗೆ ಜೊತೆಯಲ್ಲಿ ಇರ್ಬೇಕು, ದುಡ್ದಿರೋರ್ಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಇದೆಯಲ್ಲ. ನನಗೆ ಲಾಸ್ಟ್ ಚುನಾವಣೆ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊ ಅಂತ ಹೇಳಿದ್ರು, ಅವ್ರು ಹೇಗೆ ಹೇಗೆ ಹೇಳ್ತಾರೆ, ನಾನು ಮಾತು ಹೇಳೇ ಇಲ್ಲ ಅಂತ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ, ಹಿಂದೆ ಹೇಳಿದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇದೆ, ಬೇಕಾದ್ರೆ ಬಂದರೆ ತೋರಿಸಿ, ಮೀಡಿಯಾ ಮುಂದೆ ಕೊಡ್ತೀನಿ, ಅವ್ರು ಮಾತಾಡಿರ್ತಕ್ಕಂಥದ್ದೆಲ್ಲ ಇದೆ.
ಹಿಂದೆ ಹೇಳಿದ್ರ ಸರ್? ನಿಮ್ಗೆ ಭರವಸೆ ಕೊಟ್ಟಿದ್ರು
ಹೌದು, ನನಗೆ ಇದು ಲಾಸ್ಟ್ ಚುನಾವಣೆ, ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗ ಕೇಳಿದ್ದೆ, ನಾನು ಹೋಗ್ಬಿಟ್ಟು ಕೇಳಿದೆ. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಹೇಳಿದ್ದೀನಿ, ಎಮ್ ಎಲ್ ಎ ಅವರು ಕರೆಸ್ತಾರಂತೆ, ಎಮ್ ಎಲ್ ಎ ಕುಳಿತ್ಕೊಂಡು ಎಮ್ ಎಲ್ ಎ ಜೊತೆ ಕುಳಿತ್ಕೊಂಡು ಮಾತಾಡೋಣ ಅಂತ ಹೇಳಿದ್ರು. ಯಾಕೋ ಏನೋ ಗೊತ್ತಿಲ್ಲ, ಎಮ್ ಎಲ್ ಎ ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿರ್ಲಿಲ್ಲ, ಅವ್ರ ಚುನಾವಣೆ ಮುಗ್ದಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ. ಅದೇ ನಮ್ಮನ್ನು ಯಾರು ಕರೆದಿಲ್ಲ, ಅವರೇ ಕುಳಿತುಕೊಳ್ಳಿಲ್ಲ, ಬೆಂಗಳೂರಲ್ಲಿ ಒಂದು ಮನೆ ಕುಳಿತುಕೊಂಡು.
ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಿ ಅಂತ.
ಹೌದು, ಚೇಂಜ್ ಆಗ್ಬೇಕಲ್ವಾ? ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ? ಬೇರೆಯವ್ರು ಕೊಡ್ಬೇಕಲ್ವಾ?
ಸರ್, ಸಾಮಾಜಿಕ ನ್ಯಾಯ ಅಂದ್ರೆ ಈಗ ನೀವು ಕ್ಯಾಸ್ಟ್ ವೈಸ್ ಹೇಳ್ತಾ ಇದ್ದೀರಾ, ಆರ್ಥಿಕ ಇದು ಹೇಳ್ತಾ ಇದ್ದೀರಾ?
ಚೇಂಜಸ್ ಆಗ್ಬೇಕು ಅಂತ.
ಅಧಿಕಾರ
ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಬಾರ್ದು. ಈಗ ಇಪ್ಪತ್ತು ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ? ಇನ್ನೊಬ್ರಿಗೆ ಈಗ ಆಲಂಗೂರು ಶ್ರೀನಿವಾಸ ಅವ್ರ ಕಡೆ ಮೆಡಿಕಲ್ ವೆಂಕಟೇಶ್ ಚೇಂಜ್ ಮಾಡಿದ ಆಲಂಗೂರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗ ನಾಗರಾಜನ್ ಅವ್ರಿಗೆ, ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರ ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು. ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ, ಇವ್ರ ಜೊತೆಯಲ್ಲಿ ದುಡಿತಾ ಇದ್ವಲ್ಲ, ಇವ್ರಿಗೆ ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕಷ್ಟು ಕಷ್ಟಪಟ್ಟಿದೀವಲ್ವ. ಈಗ ಅವ್ರು ಕೊಡ್ಬೋದು ಕೊಡ್ಬೋದಾಗಿತ್ತಲ್ಲ ಅವಕಾಶ. ನನಗೆ ಬೇಕು ನನಗೆ ಬೇಕು ಅಂದ್ರೆ ಇನ್ಯಾರು ಬೆಳೆಸೋದೇ ಬೇಡವಾ? ಒಂದೇ ಮನೆಯಲ್ಲಿ ಕೆರೆದು ಕೂತಾಗ್ಬಿಡ್ಬೇಕಾ? ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕಾ ಅಧಿಕಾರ ಅನ್ನೋದು?
ಇವಾಗ ನಿಮ್ಗೇನಾದರೂ ಶಾಸಕರು ಮನವೊಲಿಸಿದ್ರೆ ವಾಪಸ್ ತಗೊಳ್ಳೋದು ಅಂತದ್ದು
ಚಾನ್ಸಸ್ಸೇ ಇಲ್ಲ, ಚಾನ್ಸಸ್ಸೇ ಇಲ್ಲ. ಮನೋಲ್ಸ ನಾನು ಗೆಲ್ತೀನಿ, ನನಗೆ ಆ ವಿಶ್ವಾಸ ಇದೆ. ಮತ ಕೊಡೋಂಥ ಮತ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ. ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ಮಾತು ತಪ್ಪೋದು ಇಲ್ಲ, ಅವ್ರು ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ.
ನಿಮಗೆ ಬಂಡಾಯ J D S.
ಸರ್, ಈಗ ಕಾಂಗ್ರೆಸ್ ಇಂದಾನು candidate ಇದ್ದಾರೆ
J D S ಬಂಡಾಯ ಅಂತಲ್ಲ, ನಾನು ಪಕ್ಷೇತರ ಸ್ಪರ್ಧೆ ಮಾಡಿ, ನಾನು ಯಾವತ್ತೂ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿಲ್ಲ. ಜೆ ಡಿ ಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಅವಕಾಶ ಬೇಕಾಗಿತ್ತು, ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು, ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ. ಈಗ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ, ನೋಡೋಣ.
ಸರ್. ಈಗ ಕಾಂಗ್ರೆಸ್ ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ, ಜೆ ಡಿ ಎಸ್ ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ.
ಇದ್ದಾರೆ.
ಯಾವ ತರ ನಿಮ್ಮ
ನಿಮ್ಮ ಮಧ್ಯದಲ್ಲಿ ಹೆಂಗೆ?
ನನ್ನ ಪಕ್ಕ ನಾನು ಪಕ್ಷೇತರ ಇಲ್ಲ. ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಅನ್ನೋದೇನು ಬರಲ್ಲ. ಯಾರು ವಿಶ್ವಾಸ ಇದೆಯೋ, ಯಾರು ಅದು ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇಟ್ಕೊಳ್ಳುತ್ತೋ ಅವ್ರು ಗೆಲ್ತಾರೆ. ಸರ್ವಿಸ್ ಅನ್ನೋದು ಕೇಳ್ತಾರೆ, ನಾವೇನು ಯಾರಿಗೆ ಯಾವ ರೀತಿ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ. ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ, ಜೆ ಡಿ ಎಸ್ ಪಕ್ಷನೂ ಬೆಂಬಲ ಇಲ್ಲ, ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ. ಉತ್ಪಾದಕರ ಸಂಘದ ಏನು ಅಧ್ಯಕ್ಷ ಇದೆ, ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ.
ಈಗ ನೀವು ಸ್ಪರ್ಧೆ ಮಾಡ್ತೀರಂತೇಳಿ ಶಾಸಕರಿಗೂ ಗೊತ್ತಿತ್ತು ಮತ್ತೆ ನಾಗರಾಜನವ್ರಿಗೂ ಗೊತ್ತಿತ್ತಾ?
ಗೊತ್ತಿತ್ತು, ಅವರೇ ಹೇಳಿದ್ರಲ್ಲ ಕುಳಿತ್ಕೊಂಡು ಮಾತಾಡೋಣ ಅಂತ. ಕುಳಿತ್ಕೊಂಡು ಮಾತಾಡೋಣ, ಎಲ್ಲ ಕುಳಿತ್ಕೊಂಡು ಮಾತಾಡೋಣ, ಹಣ ನಿನ್ಗೆ ಮಾತು ಕೊಟ್ಟಿರೋದು ನಿಜ ಆದ್ರೆ ಕೊಡ್ಬೇಕಣ್ಣ ಅಂತ ಆತ್ಮ ಹೇಳಿದಲ್ವ. ಆತ್ಮ ಶಾಸಕರ ಜವಾಬ್ದಾರಿ ಇದೆಯಲ್ಲ, ಅವರು ಕರೆಸ್ಬೇಕಲ್ವಾ? ಅವ್ರ ತಾಲೂಕಿನ ದಣಿಗಳಲ್ವಾ, ಅವ್ರು ಕರೆಸ್ಬೇಕಲ್ವ ಅವರು? ನಾಳೆ ಜನ ಕೇಳ್ತಾರೆ, ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ, ಏನ್ ಜವಾಬ್ದಾರಿ ತಗೊಂಡಿದ್ರಿ, ಯಾಕೆ ಕರೆಸ್ ಮಾತಾಡಿಲ್ಲ ಅಂತ ಕೇಳ್ತಾರೆ. ಅವ್ರು ಹೇಳೋದು ಸರಿ ಅಂತ ಹೇಳಿ.
ಸರ್, ಈಗ ನೀವು ಪಾರ್ಟಿನಲ್ಲಿ ಇಲ್ಲ ಅಂತ ಒಂದ್ ಕಡೆ ಹೇಳ್ತೀರಾ, ಮತ್ತೆ ಅವ್ರ ಬೆಂಬಲ ಎಮ್ ಎಲ್ ಎ ನಮ್ಮ ಎಮ್ ಎಲ್ ಎ ಅಂತಾನೆ ಹೇಳ್ತೀರಾ.
ಹೌದು ಹೌದು, ನಮ್ಮ ತಾಲೂಕಿನ ಎಮ್ ಎಲ್ ಎ ನಾವು ಸಪೋರ್ಟ್ ಮೇಲೆ, ನಮ್ಮ ಸಪೋರ್ಟ್ ಮೇಲೆ ಗೆದ್ದಿರೋಂಥ ಎಮ್ ಎಲ್ ಎ.
ಅಲ್ಲ, ಅವರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಇವಾಗ.
ಅದನ್ನ ನಾನು ಕರೆಸಿ ಮಾತಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಹೇಳ್ಬೋದು ಆ ಥರ.
ಅಲ್ಲ, ನಾನು ಅದನ್ನೇ ಮಾತಾಡ್ಬೋದಾಗಿತ್ತಲ್ವ. ಅವ್ರು ಹೇಳಿ ಕುಡಿಸ್ಬಿಟ್ಟಾರ ಮಾತಾಡ್ಬೋದಾಗಿತ್ತಲ್ವ. ಇಲ್ಲ ನೀವು ಪಾರ್ಟಿಯಲ್ಲಿ ಕುಳಿತು ಕಂಟೆಸ್ಟ್ ಮಾಡಿದ್ರೆ ನಾವು ಕೊಡ್ತೀವಿ, ಇಲ್ಲ ನೀವು ಇಂಡಿಪೆಂಡೆಂಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ, ಅದು ನನ್ನ ಕರೆಸಿ ಮಾತಾಡ್ಬೋದಿತ್ತು. ಆ ತೀರ್ಮಾನ ನಾನು ಅದು ಯಾವ ರೀತಿ ಬರ್ತಾ ಇತ್ತು, ಆ ತೀರ್ಮಾನ ತಗೋ ಬರ್ತಾ ಇತ್ತು. ಅವ್ರ ಜವಾಬ್ದಾರಿ ಇತ್ತಲ್ವಾ?
ಮಾಡಿಲ್ಲ.
ಸಂಪರ್ಕ ಮಾಡಿಲ್ವ ಸರ್ ಅವರು?
ಇಲ್ಲ, ಮಾಡಿಲ್ಲ.
Okay sir. Okay.
ಪಕ್ಷ.